ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Honey Rokkan YouTube channel. ಇವತ್ತು ಒಂದು ಆರೋಗ್ಯಕರವಾದ ಡ್ರೈ ಫ್ರೂಟ್ಸ್ ಲಡ್ಡು ಮಾಡೋದು ಹೇಗಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದಕ್ಕೆ ನಾವು ಬೆಲ್ಲ ಏನೂ ಯೂಸ್ ಮಾಡಲ್ಲ, ಹಾಗೆ ಈ ಡ್ರೈ ಫ್ರೂಟ್ಸಿಂದನೇ ನಾವೊಂದು ಹೆಲ್ದಿ ರೆಸಿಪಿಯನ್ನು ಮಾಡೋದು ಹೇಗಂತ ನೋಡೋಣ. ನೋಡಿ ಎಷ್ಟು ಚೆನ್ನಾಗಿದೆ, ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ಅನಿಸುತ್ತೆ. ಡ್ರೈ ಫ್ರೂಟ್ಸ್ ಲಡ್ಡು ಮಾಡೋದು ಹೇಗಂತ ನೋಡೋಣ. ಇಲ್ಲಿ ಈಗ ನಾನು ಒಂದು ಕಾಲು ಕಿಲೋ ಆಗುವಷ್ಟು ಬಾದಾಮಿಯನ್ನು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿದ್ದೆ, ಮತ್ತು ಒಂದು ನೂರು ಗ್ರಾಮ್ ಗೋಡಂಬಿ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿದ್ದೆ. ಇಲ್ಲಿ ಒಂದು ನೂರು ಗ್ರಾಮ್ ಆಗುವಷ್ಟು ಅಂಜೂರ, ಇದನ್ನು ಅಷ್ಟೇ ಚಿಕ್ಕ ಚಿಕ್ಕದಾಗಿ ಈ ಥರ ಕಟ್ ಮಾಡಿಟ್ಕೊಂಡಿದ್ದೆ. ಮತ್ತು ಇದು ಕುಂಬಳಕಾಯಿ ಬೀಜ, ಪಂಪ್ಕಿನ್ ಸೀಡ್ಸು, ಇದನ್ನು ನಾನು ಚಿಕ್ಕ ಚಿಕ್ಕದಾಗಿ ಈ ಥರ ಕಟ್ ಮಾಡಿಟ್ಕೊಂಡಿದ್ದೇನೆ ಈ ಥರ. ಮತ್ತು ಇದು ಪಿಸ್ತಾ, ಇದನ್ನು ಅಷ್ಟೇ ಈ ಥರ ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿದ್ದು. ಮತ್ತು ಇಲ್ಲಿ ಒಂದು ಅರ್ಧ ಕೆ ಜಿ ಆಗುವಷ್ಟು ಡೇಟ್ಸ್, ಖರ್ಜೂರವನ್ನು ಈ ಥರ ಅದರೊಳಗಿನ ಬೀಜ ಎಲ್ಲ ತೆಗೆದು ಕ್ಲೀನ್ ಮಾಡಿಟ್ಕೊಂಡಿದ್ದು. ಮತ್ತು ಇಲ್ಲಿ ಒಂದು ಕಾಲು ಕೆ ಜಿ ಆಗುವಷ್ಟು ಒಣ ಕೊಬ್ಬರಿಯನ್ನು ತುರಿದಿಟ್ಕೊಂಡಿದ್ದು. ಇದಕ್ಕೆ ಒಂದು ನೂರು ಗ್ರಾಮ್ ಆಗುವಷ್ಟು ಎಳ್ಳು, ಒಂದು ಐವತ್ತು ಗ್ರಾಮ್ ಆಗುವಷ್ಟು ಗಸಗಸೆ ಮತ್ತು ತುಪ್ಪ. ಈ ಥರ ಒಂದು ಕಾವಲಿ ಇಟ್ಕೊಂಡು ಇದಕ್ಕೆ ಒಂದು ಎರಡು ಸ್ಪೂನ್ ತುಪ್ಪ ಹಾಕಿ, ತುಪ್ಪ ಈಗ ಬಿಸಿ ಆದ ನಂತರ ಇದಕ್ಕೆ ಕಟ್ ಮಾಡಿದ ಗೋಡಂಬಿ ಗೋಡಂಬಿ ಮತ್ತು ಬಾದಾಮಿ ಎರಡನ್ನು ಹಾಕ್ತಾ ಇದ್ದೀನಿ. ಈ ಪೌಡ್ರನ್ನೆಲ್ಲ ಲಾಸ್ಟಿಗೆ ಹಾಕ್ಕೋಬೇಕು, ಇವಾಗಲೇ ಹಾಕಿದರೆ ಸೀದಾಗು ಸೀದೋಗುತ್ತೆ. ಇದನ್ನು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ತುಂಬ ಏನು ಫ್ರೈ ಮಾಡೋದು ಬೇಡ, ಸ್ವಲ್ಪ ತುಪ್ಪ ಎಲ್ಲ ಚೆನ್ನಾಗಿ ಹಿಡಿದ್ರೆ ಸಾಕಿದು. ಮತ್ತು ಇದು ಕೆಡಬಾರ್ದಂದ್ರೆ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನಾವು ಇದು ಹೊರಗಡೆ ಇಟ್ಟು ತಿನ್ನುವಾಗ ಒಂದು ತಿಂಗಳಾದರೂ ಒಂದು ತಿಂಗಳು ಎರಡು ತಿಂಗಳು ಇಡಬೇಕು ಅಂದರೆ ಈ ಥರ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈಗ ಒಂದು ಮೂರರಿಂದ ನಾಲ್ಕು ನಿಮಿಷ ಈ ಥರ ಫ್ರೈ ಮಾಡಿ ಆಗಿದೆ. ಈ ಥರ ಫ್ರೈ ಮಾಡಿ ಮಾಡೋದ್ರಿಂದ ಟೇಸ್ಟು ಚೇಂಜ್ ಆಗಿರುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಇದು ತುಪ್ಪದಲ್ಲಿ ಫ್ರೈ ಮಾಡಿ ಉಂಡೆ ಮಾಡೋದ್ರಿಂದ. ಇವಾಗ ಇದೇ ಪಾತ್ರಕ್ಕೆ ಇನ್ನೊಂದು ಸ್ಪೂನ್, ಇನ್ನೊಂದು ಎರಡು ಸ್ಪೂನ್ ತುಪ್ಪ ಹಾಕಿ ಮತ್ತೆ ಉಳಿದಿದ್ದ ಉಳಿದಿದ್ದ ಪದಾರ್ಥಗಳನ್ನೆಲ್ಲ ಫ್ರೈ ಮಾಡ್ಕೊಳ್ಬೇಕು. ಇದಕ್ಕೆ ಕಟ್ ಮಾಡಿದ ಅಂಜೂರ, ಇವಾಗ ಪಂಪ್ಕಿನ್ ಸೀಡ್ಸು, ಪಿಸ್ತಾ, ಇವೆಲ್ಲ ತುಪ್ಪದಲ್ಲಿ ಮೂರರಿಂದ ನಾಲ್ಕು ನಿಮಿಷ ಫ್ರೈ ಮಾಡ್ಕೋಬೇಕು. ಇದಕ್ಕೀಗ ದ್ರಾಕ್ಷಿ, ಇದು ಫ್ರೈ ಆಗೋದ್ರಲ್ಲಿ ಈ ಡೇಟ್ಸನ್ನು ನಾವು ನೈಸಾಗಿ ಮಿಕ್ಸಿ ಮಾಡ್ಕೋಬೇಕು. ಇವಾಗ ಇದಕ್ಕೆ ಬಿಳಿ ಎಳ್ಳು, ಇವಾಗ ಗಸಗಸೆ, ಗಸಗಸೆ ಎಳ್ಳು ಎಲ್ಲ ಹಾಕಿದ ತಕ್ಷಣ ಇದು ಹುರಿದಂಥ ಗೋಡಂಬಿ ಮತ್ತು ಬಾದಾಮಿ ಇವನ್ನೆಲ್ಲ ಮಿಕ್ಸ್ ಮಾಡಿ ಗ್ಯಾಸ್ ಆಫ್ ಮಾಡ್ತೀನಿ ಈಗ. ಇವಾಗ ಇದೇ ಕಾವಲಿಗೆ ಇನ್ನೊಂದು ಸ್ಪೂನ್ ತುಪ್ಪ ಹಾಕಿ ಸ್ವಲ್ಪ ಕೊಬ್ಬರಿ ಫ್ರೈ ಮಾಡ್ಕೋಬೇಕು. ಇಲ್ಲಿದ್ರೆ ಈ ಕೊಬ್ಬರಿ ಎಲ್ಲ ಇದು ಕೊಬ್ಬರಿ ಫ್ರೈ ಮಾಡ್ಕೊಂಡಿಲ್ಲ ಅಂದರೆ ಇದೆಲ್ಲ ಕಮ್ಟಾಗುತ್ತೆ, ಜಾಸ್ತಿ ದಿವಸ ಇಡ್ಲಿಕ್ಕೆ ಬರಲ್ಲ. ಅದಕ್ಕಾಗಿ ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡ್ಕೋಬೇಕು. ಒಂದು ಎರಡರಿಂದ ಮೂರು ನಿಮಿಷ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದ್ರಲ್ಲಿ ಹಸಿ ಸ್ಮೆಲ್ ಇರಬಾರ್ದು. ಇವಾಗ ಇಷ್ಟು ಫ್ರೈ ಆದರೆ ಸಾಕಿದು. ಈಗ ಇದೇ ಪಾತ್ರೆಗೆ ನಾವು ಇನ್ನೊಂದು ಸ್ಪೂನ್ ತುಪ್ಪ ಹಾಕಿ ಈ ಪೇಸ್ಟ್ ಮಾಡಿದ ಡೇಟ್ಸನ್ನು ಇದಕ್ಕೆ ಹಾಕಬೇಕು. ಖರ್ಜೂರದ ಹಣ್ಣು ಮಿಕ್ಸಿಯಲ್ಲಿ ಈ ಥರ ಪೇಸ್ಟ್ ಮಾಡಿದ್ದು ಇದನ್ನು ಚೆನ್ನಾಗಿ ಇದರಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಇದೀಗ ಫ್ರೈ ಆಗಿದೆ. ಇದಕ್ಕೆ ನಾನು ಈ ಮಿಕ್ಸ್ ಮಾಡಿದ ಕಾಳುಗಳೆಲ್ಲ, ಈ ಡ್ರೈ ಫ್ರೂಟ್ಸ್ಗಳನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ತೆಂಗಿನ ತುರಿ ಇವನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಕೈಲೇ ಉಂಡೆ ಕಲಿಸ್ಕೋಬೇಕು. ಇದಕ್ಕೆ ನಾವು ಬೆಲ್ಲ ಪಾಕ ಏನು ಮಾಡಲ್ಲ, ಅದಕ್ಕಾಗಿ ಇದನ್ನು ಕೈಲೇ ಎಲ್ಲ ಮಿಕ್ಸ್ ಮಾಡ್ಕೊಂಡು ಕಲಿಸ್ಕೋಬೇಕು. ಇದು ಸ್ವಲ್ಪ ತಣ್ಣದಾದ್ರ ಮೇಲೆ ಇದನ್ನು ನಾವು ಉಂಡೆ ಕಟ್ಟಬೇಕು. ಈಗ ಸ್ವಲ್ಪ ತಣಿಲಿಕ್ಕೆ ಬಿಡೋಣ ಇದನ್ನು. ಈ ಥರ ಖರ್ಜೂರ ಪೇಸ್ಟ್ ಹಾಕಿರೋದ್ರಿಂದ ನಾವೆಲ್ಲ ಥರ ಎಲ್ಲ ಸೈಡ್ನಲ್ಲಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಖರ್ಜೂರ ಪೇಸ್ಟ್ ಹಾಕಿರ್ತೇವಲ್ಲ, ಮತ್ತು ಬೆಲ್ಲ ಪಾಕ ಹಾಕಲ್ಲ, ಅದಕ್ಕಾಗಿ ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ನಾವು ಈ ಉಂಡೆ ಕಟ್ಟಬೇಕಂದ್ರೆ ಇಷ್ಟಿಷ್ಟು ತೊಗೊಂಡು ನಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ತೊಗೊಂಡು ಈ ಥರ ಪ್ರೆಸ್ ಮಾಡಿ, ಗಟ್ಟಿ ಪ್ರೆಸ್ ಮಾಡಿ ಕಟ್ಟಬೇಕು. ನೋಡಿ, ಈ ಥರ ಹಿಂಗೆ ಪ್ರೆಸ್, ಈ ಥರ ಚೆನ್ನಾಗಿ ಪ್ರೆಸ್ ಮಾಡಿ ಕಟ್ಟಬೇಕು. ನೋಡಿ, ಈ ಥರ ಆಗುತ್ತೆ. ಡ್ರೈ ಫ್ರೂಟ್ಸ್ ಉಂಡೆ ರೆಡಿಯಾಗಿದೆ.